ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಂತಂದರೆ ನನಗೆ ಕಮೆಂಟ್ಸ್ ಬಂದಿತ್ತು, ಹಸು ಸಾಕಣೆ ಮಾಡಬಹುದಾ, ಅದ್ರ ಬಗ್ಗೆ ತಿಳಿಸಿ ಅಂತ. ಇವತ್ತಿನ ಪೂರ್ತಿ ವ್ಲಾಗ್ ಅದ್ರ ಬಗ್ಗೆ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ನನಗೊಬ್ಬರು ಕಮೆಂಟ್ ಹಾಕಿದರು, ಹಸು ಸಾಕಣೆ ಮಾಡೋದು ಈಸಿನಾ, ನಾವು ಹಸು ಸಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡಬಹುದಾ ತಿಳಿಸಿ ಅಂತ. ಖಂಡಿತವಾಗಿಯೂ ಕೂಡ ಮಾಡಬಹುದು, ಅಸಾಧ್ಯ ಅಂತ ಹೇಳ್ತಾ ಇಲ್ಲ. ಆದರೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ನಾನು ಕೆಲಸ ಎಲ್ಲ ಮಾಡ್ತೀನಿ, ನನ್ನ ಕೈಲಿ ಮಾಡೋದಕ್ಕಾಗತ್ತೆ ಅನ್ನೋದಾದರೆ ಹಸುನ ಸಾಕಣೆ ಮಾಡಬಹುದು. ಇವಾಗ ಅದರಲ್ಲಿ ಜಾಸ್ತಿ ಲಾಭನ ನಾವು ಪಡಿಬೇಕು ಅನ್ನೋದಿದ್ದರೆ ನಾವು ಲೇಬರ್ ಇಟ್ಟು ಕೆಲಸ ಮಾಡಿಸ್ತೀವಿ. ಹಾಗೆ ಹಸುಗಳಿಗೆ ಮೇವನ್ನು ನಾವು ಪೂರ್ತಿಯಾಗಿ ಹೊರಗಡೆಯಿಂದ ತರ್ತೀವಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಇನ್ನು ತುಂಬಾ ಕಷ್ಟ ಆಗುತ್ತೆ. ಇವಾಗ ಹಸುಗಳಿಗೆಲ್ಲ ನಾವೇ ಮೇವನ್ನು ಬೆಳಿತೀವಿ, ನಮ್ಮ ಕೈಲೇ ಸಾಧ್ಯ ಆಗುತ್ತೆ. ಹಾಗೆ ಲೇಬರ್ ನಾವೇನು ಇಡೋದಿಲ್ಲ, ಎಲ್ಲ ಕೆಲಸನೂ ನಾವೇ ಮಾಡ್ತೀವಿ ಅನ್ನೋದಾದರೆ ತಕ್ಕ ಮಟ್ಟಿಗೆ ಆದಾಯವನ್ನು ಗಳಿಸಬಹುದು. ಹಸುವಿನ ಸಾಕಣೆಯಿಂದನೂ ಕೂಡ ತುಂಬ ಆದಾಯ ಬರುತ್ತೆ. ಆದರೆ ಎಲ್ಲ ಕೆಲಸನೂ ಕೂಡ ನಾವೇ ಮಾಡೋ ರೀತಿಯಾಗಿರಬೇಕು. ಎಲ್ಲದಕ್ಕೂ ಲೇಬರ್ ಇಡ್ತೀವಿ, ಎಲ್ಲ ಮೇವನ್ನು ಅದಕ್ಕೆ ಎಲ್ಲದನ್ನು ನಾವು ಹೊರಗಡೆಯಿಂದನೇ ತರಿಸ್ತೀವಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ನಮ್ಮ ಮನೇಲಿ ಹಸು ಸಾಕಣೆ ಮಾಡ್ತಾ ಇದ್ದಾರೆ. ಅಮ್ಮನೂರಲ್ಲಿ ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ನೋಡ್ತಾ ಇದ್ದೆ ಯಾವ ರೀತಿಯಾಗಿ ಅದಕ್ಕೆ ಕೇರ್ ಮಾಡ್ತಾರೆ, ಎಷ್ಟು ಮೇವು ಹಾಕಬೇಕು, ಅದು ಯಾವ ರೀತಿಯಾಗಿ ಸಾಕಬೇಕು, ಈ ರೀತಿಯಾಗಿ ತಕ್ಕ ಮಟ್ಟಿಗೆ ತಿಳ್ಕೊಂಡಿದ್ದೆ. ಆದರೆ ಇಷ್ಟೆಲ್ಲ ಕೆಲಸ ಇರುತ್ತೆ ಅಂತ ನನಗೆ ಖಂಡಿತವಾಗಿಯೂ ಕೂಡ ಗೊತ್ತಿರಲಿಲ್ಲ. ಯಾಕೆಂದರೆ ಪೂರ್ತಿಯಾಗಿ ನಾನು ಮೇಂಟೈನ್ ಮಾಡ್ತಾ ಇರಲಿಲ್ಲ, ಅಪ್ಪ ಅಮ್ಮನೇ ಎಲ್ಲದನ್ನು ಕೂಡ ನೋಡ್ಕೊಳ್ಳೋರು. ಹಾಗಾಗಿ ನನಗೆ ಅದ್ರ ಬಗ್ಗೆ ಪೂರ್ತಿಯಾಗಿ ಅನುಭವ ಇರಲಿಲ್ಲ. ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಪೂರ್ತಿ ಗೊತ್ತು, ನಾನು ಪೂರ್ತಿ ತಿಳ್ಕೊಂಡಿದ್ದೀನಿ, ಹಾಗಾಗಿ ಮಾಡ್ತಾ ಇದ್ದೀನಿ ಅಂತಲ್ಲ, ನನಗೆ ತಕ್ಕ ಮಟ್ಟಿಗೆ ಗೊತ್ತು. ಅಂದರೆ ತಕ್ಕ ಮಟ್ಟಿಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನೀವು ಕೇಳಿದ್ರಲ್ಲ, ಹಾಗಾಗಿ ಎಲ್ಪ್ ಆಗಬಹುದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನಾನು ಕೆಲವು ವರ್ಷಗಳಿಂದ ಹಸು ಸಾಕ್ತಾ ಇರೋದ್ರಿಂದ ಹಸುಗಳಿಗೆ ಎಷ್ಟು ಮೇವು ಹಾಕಬೇಕು, ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಅದಕ್ಕೆ ಕಾಯಿಲೆ ಆದಾಗ ಯಾವ ರೀತಿಯಾಗಿ ಇರುತ್ತೆ, ಚೆನ್ನಾಗಿದ್ದಾಗ ಎಷ್ಟು ಮೇವು ತಿನ್ನುತ್ತೆ, ಹುಷಾರಿಲ್ಲದೆ ಇದ್ದಾಗ ಯಾವ ರೀತಿಯಾಗಿರುತ್ತೆ, ನೆರಳಿ ಕಟ್ ಯಾವಾಗ ಕಟ್ಟಬೇಕು, ಬಿಸಿಲಲ್ಲಿ ಜಾಸ್ತಿ ಹೊತ್ತು ಬಿಡಬಾರ್ದು, ಈ ರೀತಿಯಾಗಿ ಸ್ವಲ್ಪ ತಕ್ಕ ಮಟ್ಟಿಗೆ ನಾನು ಕೂಡ ತಿಳ್ಕೊಂಡಿದ್ದೀನಿ. ಹಾಗೆ ಸಾಕೋದು ಈಸಿ, ಸ್ಟಾರ್ಟ್ ಮಾಡೋದು ಈಸಿ, ಆದರೆ ಎಲ್ಲದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅವಕ್ಕೆ ಟೈಮಿಗೆ ಸರಿಯಾಗಿ ಮೇವು ಹಾಕಬೇಕು, ನೀರು ಕುಡಿಸ್ಬೇಕು, ನೀರು ಕುಡಿಸಿಲ್ಲ ಅಂದ್ರೂ ಆಗೋದಿಲ್ಲ. ಹಾಗೆ ಅವಕ್ಕೆ ಯಾವ ಎಷ್ಟು ಮೇವು ಹಾಕಿದರೆ ಎಷ್ಟು ಹಾಲು ಕೊಡುತ್ತೆ, ಹಾಗೆ ಎಂಥ ಮೇವು ಯಾವಾಗ ಹಾಕಬೇಕು, ಈ ರೀತಿಯಾಗಿ ಪೂರ್ತಿಯನ್ನು ತಿಳ್ ಪೂರ್ತಿಯಾಗಿ ತಿಳ್ಕೊಂಡಿರಬೇಕು. ಹಸುಗಳನ್ನು ಸಾಕಬೇಕಂದ್ರೆ ಫಸ್ಟು ಮೇಯ್ನಾಗಿ ಕೊಟ್ಟಿಗೆ ಸರಿ ಇರಬೇಕು. ಕೊಟ್ಟಿಗೆ ಚೆನ್ನಾಗಿದ್ದರೆ ಹಸುಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾವು ಕ್ಲೀನ್ ಮಾಡೋದಿಲ್ಲ, ಎಲ್ಲ ಆಗಾಗ್ಗೆ ಬಿಡ್ತೀವಿ ಅಂತಂದರೆ ಅವ್ರ ಆರೋಗ್ಯ ಕೂಡ ಏರುಪೇರು ಆಗುತ್ತೆ, ಕೆತ್ತಲು ಬಾವಾಗುತ್ತೆ. ಅದರಿಂದಾಗಿ ಹಾಲು ಕೂಡ ಕಡಿಮೆ ಆಗುತ್ತೆ. ಹಾಗೆ ಹಾಲು ಬರದೇ ಇರೋ ರೀತಿಯಾಗಿ ಕೂಡ ಆಗಬಹುದು.
ಇವಾಗ ನಾವು ಎಷ್ಟೇ ಅದಕ್ಕೆ ಮೇವು ಹಾಕಿದ್ರೂ ಕೂಡ ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋದರೆ ಅವಕ್ಕೂ ಕೂಡ ಚೆನ್ನಾಗಿ ಹಾಲು ಕೊಡ್ತವೆ. ಹಾಗೆ ಅಳುಜೋಳದ ಸೆಪೆಯನ್ನು ಹಾಕಿದರೆ ಅಳುಜೋಳ ಸೆಪೆಯನ್ನು ಹಾಕಿದರೆ ಹಾಲು ಚೆನ್ನಾಗಿ ಬರುತ್ತೆ, ಹಾಲು ಚೆನ್ನಾಗಿ ಕೊಡ್ತವೆ. ಈ ರೀತಿಯಾಗಿ ಕೆಲವೊಂದನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು. ತಿಳ್ಕೊಂಡಾಗ ಲಾಭ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹಾಗೆ ನಾವು ಫಸ್ಟು ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಮುಖ್ಯವಾದ ಕೆಲಸ ಅಂತಂದರೆ ಹಸು ತರುವಾಗ ನೋಡಿ ತರಬೇಕು. ಕೆಲವೊಂದು ಸಲ ಹೇಗಾಗುತ್ತೆ ಅಂದರೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ಎಲ್ಲ ಹಸು ತೊಗೊಂಡು ಬರ್ತೀವಿ. ಆದರೆ ನಾವು ದುಡ್ಡು ಕೊಟ್ಟಿರುವಂತಹ ತಕ್ಕನಾಗಿ ಹಾಲನ್ನು ಕೊಡೋದಿಲ್ಲ. ಒಂದೊಂದು ಹಸುಗಳು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತವೆ, ತುಂಬ ಹಾಲು ಕೊಡ್ತವೇನೋ ಅಂತ ಅನ್ ಅನ್ನೋ ರೀತಿಯಾಗೇ ಇರ್ತವೆ, ಆದರೆ ಹಾಲು ಜಾಸ್ತಿ ಕೊಡೋದಿಲ್ಲ. ಅಂಥ ಹಸುಗಳನ್ನು ತಂದು ನಾವು ಅಷ್ಟೆಲ್ಲ ಅದಕ್ಕೆ ಮೇಂಟೈನ್ ಮಾಡಿಯೂ ಕೂಡ ಹಾಲು ಕಮ್ಮಿ ಬಂತಂತಂದರೆ ಅಲ್ಲಿ ಲಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಸಿ ಮೇವನ್ನು ಹಾಕಿದರೆ, ಹಸಿ ಮೇವನ್ನು ತಿನ್ನಿಸಿದರೆ ಹಾಲನ್ನು ಜಾಸ್ತಿ ಕೊಡ್ತವೆ, ಅದರಿಂದ ಕೂಡ ಲಾಭ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ರಾಗಿ, ಹಸಿ ರಾಗಿ ಹುಲ್ಲನ್ನು ತಿನ್ನಿಸಿದ್ರು ಕೂಡ ಹಾಲು ಜಾಸ್ತಿ ಬರುತ್ತೆ. ಹಾಗೆ ಹಸು ತರುವಾಗ ಆ ಹಸುಗಳು ನಮ್ಮ ಕಡೆಗೆ ಅಡ್ಜಸ್ಟ್ ಆಗ್ತವ, ಇಲ್ಲಿಗೆ ಚೆನ್ನಾಗಿ ಹೊಂದ್ಕೊಳ್ತವ, ಇಲ್ಲಿಗೆ ಬಂದರೆ ಅವು ಆರೋಗ್ಯ ಸರಿ ಇರುತ್ತಾ, ಈ ರೀತಿ ಕೂಡ ನೋಡಿ ತರಬೇಕಾಗುತ್ತೆ. ಕೆಲವೊಂದು ಹಸುಗಳು ಇಲ್ಲಿಗೆ ಹೊಂದ್ಕೊಳ್ಳೋದಿಲ್ಲ, ಬೇರೆ ಕಡೆ ಹಸುಗಳು ನಮ್ಮ ಜಾಗಕ್ಕೆ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಸುಗಳನ್ನು ಸಾಕಿದ ಮೇಲೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಎಲ್ಲ ಕೆಲಸನೂ ನಮ್ಮ ಕೈಲಿ ಆಗುತ್ತೆ, ನಾವು ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗಿಯೂ ಕೂಡ ಹಸುಗಳನ್ನು ಸಾಕಬಹುದು. ಈಗ ಹಸುಗಳು ಸ್ನಾನ ಮಾಡಿಸ್ಬೇಕು. ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಹಸುಗಳಿಗೆ ಬೂಸ, ಹಿಂಡಿ ಏನು ಇಡ್ತೀವಿ ಅದನ್ನು ಇಡಬೇಕಾಗುತ್ತೆ. ಹಾಗೆ ನೊಣ ಕಡಿಬಾರ್ದು ಅಂತ ಸೋಪ್ ಹಚ್ಚಿ ಕೇರ್ ಮಾಡಬೇಕು. ಹಾಗೆ ಯಾವ ಸೋಪ್ ಹಚ್ಚುತ್ತೀರಾ ಅಂತ ಕೂಡ ಕಮೆಂಟಲ್ಲಿ ಕೇಳಿದ್ರಿ. ಹಿಂದಿನ ವ್ಲಾಗಲ್ಲಿ ಒಂದು ಸಲ ಹೇಳಿದ್ದೆ, ಆ ವ್ಲಾಗ್ ನೀವು ನೋಡಿಲ್ಲ ಅಂತ ಅನಿಸುತ್ತೆ. ಈ ವ್ಲಾಗಲ್ಲಿ ಕೂಡ ಮತ್ತೆ ಕೆಳಗೆ ಮೆನ್ಷನ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಒಮ್ಮೆ ಚೆಕ್ ಮಾಡಿ. ಕಮೆಂಟ್ ಬಂದಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಏನು ಅಂದ್ಕೊಂಡಿದ್ದೆ ಅಂತಂದರೆ, ಅಯ್ಯೋ ದಿನಕ್ಕೆ ಎರಡು ಸಲ ಅದಕ್ಕೆ ಹಿಂಡಿ ಬೂಸ ಇಟ್ಟು ಹಾಲು ಕರೆದು ಮೇವು ಹಾಕಿದರೆ ಮುಗೀತು, ಕೆಲಸ ಇರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಅಸಾಧ್ಯ ಅಂತ ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ಕೂಡ ಮಾಡಬಹುದು. ಒಬ್ಬರು ಕೈಯಲ್ಲಿ ಮಾಡೋದಾದರೆ ಕಷ್ಟ ಆಗುತ್ತೆ. ಗಂಡ ಹೆಂಡತಿ ಇಬ್ಬರು ಕೂಡ ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ಕೂಡ ಮಾಡಬಹುದು. ಹಸುವಿನ ಸಾಕಣೆಯಲ್ಲೂ ಕೂಡ ಒಳ್ಳೆ ಲಾಭವನ್ನು ಕಾಣಬಹುದು. ನನಗೆ ಗೊತ್ತಿರುವಂತಹ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ಹಸುಗಳನ್ನು ತರಬೇಕಾದ್ರೆ ನೋಡಿ ನಮ್ಮ ಕಡೆಗೆ ಅಡ್ಜಸ್ಟ್ ಆಗ್ತವ, ಹಾಲು ಚೆನ್ನಾಗಿ ಕೊಡ್ತವ, ಅದನ್ನು ನೋಡಿ ತೊಗೊಂಡು ಬರಬೇಕು. ಹಾಗೆ ಅವ್ರ ಹತ್ರ ತೊಗೊಂಡು ಬಂದರೆ ಹಸುಗಳು ಚೆನ್ನಾಗಿರ್ತವೆ ಅಂತ ನಂಬಿಕೆ ಇರುತ್ತಲ್ಲ, ಅಂತಹ ವ್ಯಕ್ತಿಗಳ ಹತ್ರ ಹಸುಗಳನ್ನು ನೋಡಿ ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ. ಹಾಗೆ ಒಂದೊಂದು ಹಸುಗಳು ಎಪ್ಪತ್ತೆಂಬತ್ತು ಸಾವಿರ ಕೊಡ್ತಂದ್ರೂ ಐದರಿಂದ ಆರು ಲೀಟ್ರ್ ಕೊಡೋ ಅಷ್ಟರಲ್ಲಿ ಲಾಸ್ಟ್ ಆಗಿರ್ತವೆ. ಆದರೆ ಒಂದೊಂದು ಹಸುಗಳು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ಕೊಟ್ಟು ಜೆಸ್ಸಿ ಅಂತ ಹಸುಗಳು ಸಿಗ್ತವಲ್ಲ, ಅವನ್ನ ತೊಗೊಂಡು ಬಂದರೆ ಅವು ಏಳರಿಂದ ಎಂಟು ಲೀಟ್ರ್ ಅವು ಕೂಡ ಕೊ ಹಾಲನ್ನು ಕೊಡ್ತವೆ. ಅದರಿಂದನೂ ಕೂಡ ಲಾಭ ಸಿಗುತ್ತೆ ಅಲ್ವಾ. ಹಸುಗಳನ್ನು ಮೇಯಿಸೋದಕ್ಕೆ ನಮ್ಮ ಹತ್ರ ಜಾಗ ಇದೆ, ತೋಟ ಇದೆ, ಹಾಗೆ ಹೊಲ ಗದ್ದೆ ಎಲ್ಲ ಇದೆ. ಅದರಲ್ಲಿ ನಾವು ಸೆಪೆ ನೇಪಿಯರ್ ಎಲ್ಲದನ್ನು ಕೂಡ ಬೆಳ್ಕೊಳ್ತೀವಿ, ರಾಗಿ ಬೆಳ್ಕೊಳ್ತೀವಿ. ಹಾಗೆ ಮೇಂಟೈನ್ ಮಾಡೋದಕ್ಕೆ ನಾವು ಇಬ್ಬರಿದ್ದೀವಿ, ನಮ್ಮ ಕೈಲಾಗುತ್ತೆ ಅಂತಂದರೆ ಖಂಡಿತವಾಗಿಯೂ ಕೂಡ ಹಸುಗಳನ್ನು ಸಾಕಣೆ ಮಾಡಬಹುದು.
ನಾವು ಕೂಡ ನಮ್ಮ ತೋಟಕ್ಕೆ ಇಲ್ಲಿ ಪೂರ್ತಿಯಾಗಿ ಮೂರಿಂದ ನಾಲ್ಕು ಗುಂಡ್ಲಿದೆ, ಸ್ವಲ್ಪ ಸ್ವಲ್ಪ ಜಾಗ ಇದೆ ತೋಟದಲ್ಲಿ. ಇದರಲ್ಲಿ ಏನನ್ನೂ ಕೂಡ ಬೆಳೆ ಮಾಡ್ತಾ ಇಲ್ಲ, ಪೂರ್ತಿಯಾಗಿ ನೇಪಿಯರು ಸಪ್ಪೆ ಈ ರೀತಿಯಾಗಿಯೇ ಬೆಳ್ಕೊಂಡಿದ್ದೀವಿ. ಹಸುಗಳಿಗೋಸ್ಕರನೇ ಇಷ್ಟು ಜಾಗನ ಇಟ್ಟಿದ್ದೀವಿ. ಹಾಗೆ ಆದಷ್ಟು ಕೂಡ ಹಸುಗಳು ಕ್ಲೀನಾಗಿರಬೇಕು, ಹಾಗೆ ಕೊಡಕೆನೂ ಕೂಡ ಕ್ಲೀನಾಗಿದ್ದರೆ ಹಸುಗಳಿಗೆ ಕಾಯಿಲೆನೂ ಕೂಡ ಕಡಿಮೆ ಆಗುತ್ತೆ. ಇದೇನಪ್ಪ ಇವ್ರು ಕ್ಲೀನಾಗಿರ್ಬೇಕಂತ ಹೇಳ್ತಾ ಇದ್ದಾರೆ, ಇವ್ರ ಹಸುಗಳ ಇಷ್ಟೊಂದು ಸಗಣಿ ಎಲ್ಲ ಹಾಕ್ಕೊಂಡಿದ್ದಾವಲ್ಲ ಅಂತ ಅಂದ್ಕೊಂಡ್ಬೇಡಿ. ಇವಾಗ ಹಸಿರು ಚೆನ್ನಾಗಿ ಮಳೆ ಎಲ್ಲ ಬಂದಿರೋದ್ರಿಂದ ಚೆನ್ನಾಗಿ ಹಸಿರು ತಿಂತಾ ಇದ್ದಾವೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರ್ತಿ ಹಸಿರಲ್ಲೇ ಇರ್ ಬೆಳಗ್ಗೆಯಿಂದ ರಾತ್ರಿವರೆಗೂ ಹಸಿರು ತಿಂತಾನೆ ಇರೋದ್ರಿಂದ ಸಗಣಿಯನ್ನು ತೆಳುವಾಗಿ ಆಗ್ತಾ ಇದ್ದಾವೆ. ಹಾಗಾಗಿ ಈ ರೀತಿಯಾಗಿ ಮೈಗೆಲ್ಲ ಅಂಟಿಸ್ಕೊಂಡಿದ್ದಾವೆ ಅಷ್ಟೇ. ನಾವು ಕೂಡ ಈಗ ಫಸ್ಟು ವಾರಕ್ಕೆ ಒಂದು ಸಲ ಸ್ನಾನ ಮಾಡಿಸಿದ್ರೆ ಈಗ ಈ ಈ ರೀತಿಯಾಗಿ ಹಸಿರು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ವಾರಕ್ಕೆ ಎರಡರಿಂದ ಮೂರು ಸಲ ಸ್ನಾನನ ಮಾಡಿಸ್ತಾ ಇದ್ದೀವಿ. ಆದರೆ ಆ ಸಗಣಿನ ತೆಳುವಾಗಿ ಆಗ್ತಾ ಇರೋದ್ರಿಂದ ಈ ರೀತಿಯಾಗಿ ರೋಸಾಗಿ ಕಾಣಿಸ್ತಾ ಇದ್ದಾವೆ ಅಷ್ಟೇ. ಕೊಟ್ಟಿಗೆ ಕ್ಲೀನಾಗಿದ್ದು ಹಸುಗಳು ಕ್ಲೀನಾಗಿದ್ದರೆ ರೋಗನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಹಸುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು, ನಾವು ಹಸುಗಳನ್ನ ಜಾಸ್ತಿ ಸಾಕಬೇಕು ಅಂತ ಇದ್ದರೆ ನಾವು ಎರಡು ಮೂರು ಹಸುಗಳನ್ನ ತೊಗೊಂಡಿರ್ತೀವಲ್ಲ, ಅದರಲ್ಲೇ ಕರು ಆಗ್ತಾವಲ್ಲ, ಆ ಕರುಗಳನ್ನು ಸಾಕ್ತಾ ಬಂದರೆ, ಅಂದರೆ ಚೆನ್ನಾಗಿ ಹಸು ಹಾಲು ಕೊಡ್ತಾ ಇರುತ್ತಲ್ಲ ಅಂಥ ಹಸುವಿನ ಕರುಗಳನ್ನು ಸಾಕ್ತಾ ಬಂದರೆ ಅವು ಕೂಡ ತುಂಬ ಚೆನ್ನಾಗಿ ಮುಂದೆ ಹಾಲನ್ನು ಕೊಡ್ತವೆ. ಅದರಿಂದನೂ ಕೂಡ ಲಾಭವನ್ನು ಗಳಿಸಬಹುದು. ಎಪ್ಪತ್ತೆಂಬತ್ತು ಸಾವಿರ ಕೊಟ್ಟು ಹಸು ತರೋದಕ್ಕಿಂತ ನಾ ಎಪ್ಪತ್ತೆಂಬತ್ತು ಸಾವಿರ ಕೊಟ್ಟು ಹಸು ತರೋದಕ್ಕಿಂತ ನಾವೇ ಮನೇಲಿ ಕರುಗಳನ್ನು ಸಾಕಿದರೆ ಒಳ್ಳೆ ಹಾಲನ್ನು ಕೂಡ ಕೊಡ್ತವೆ. ಹಾಗೆ ಆ ದುಡ್ಡು ಉಳ್ಕೊಳ್ಳುತ್ತಲ್ವ, ಅದರಿಂದನೂ ಕೂಡ ಲಾಭವನ್ನು ಗಳಿಸಬಹುದು. ಹಾಗೆ ಇವತ್ತಿನ ವ್ಲಾಗಲ್ಲಿ ನನಗೆ ಎಷ್ಟು ಗೊತ್ತು ಅದ್ರ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವುದಾದ್ರೂ ಪಾಯಿಂಟ್ಸನ್ನು ಮಿಸ್ ಮಾಡಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಮುಂಬರುವ ವ್ಲಾಗ್ಗಳಲ್ಲಿ ತೋರಿಸ್ತಾ ಇರ್ತೀನಿ. ಹಾಗೆ ನನ್ನ ಹಸುಗಳನ್ನ ಯಾವ ರೀತಿಯಾಗಿ ಸಾಕ್ತೀನಿ, ಹಿಂಡಿ ಬೂಸ ಎಷ್ಟು ಹಾಕ್ತೀವಿ ಪ್ರತಿಯೊಂದನ್ನು ಕೂಡ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ತಾ ಬಂದಿದ್ದೀನಿ. ಫಸ್ಟಿಂದನೂ ಕೂಡ ನನ್ನ ವ್ಲಾಗಲ್ಲಿ ಹಸುಗಳನ್ನು ತೋರಿಸ್ತಾ ಬಂದಿದ್ದೀನಿ. ಯಾವುದಾದ್ರೂ ಅದ್ರ ಬಗ್ಗೆ ಬೇಕಂತಂದರೆ ಹಿಂದಿನ ವ್ಲಾಗ್ಗಳನ್ನು ನೋಡಿ, ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.